ಗೆಸ್ಟ್ ಯಾರು ಅಂತ ನೀವೇ ಗೆಸ್ ಮಾಡಬೇಕು. ಇವರು ರೀಸೆಂಟ್ ಆಗಿ ಮದುವೆ ಏನೂ ಆಗಿಲ್ಲ, ಆದರೂ ಕೂಡ ಟ್ರೆಂಡಿಂಗ್ ಅಲ್ಲಿರುವಂತಹ cute couples. TV show, reality show ಎಲ್ಲವನ್ನ ಬಿಟ್ಟು ನಾವೀಗ ಜಸ್ಟ್ ಮ್ಯಾರಿಡ್ ಆಗ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈ ಮುಯ್ಗಿ ಎಲ್ಲ ಏನು ಬೇಡ್ರಪ್ಪ ನಮಗೆ, ಜಸ್ಟ್ ಬಂದ್ಬಿಟ್ಟು ಚಂದವಾಗಿ ಆಶೀರ್ವಾದ ಮಾಡಿ ನಮ್ಮನ್ನ ನೋಡ್ಕೊಂಡು ಹೋಗಿ ಅಂತ ಕರುನಾಡ ಮನೆ ಮಂದಿಗೆಲ್ಲ ಆಮಂತ್ರಿಸ್ತಾ ಇದ್ದಾರೆ. ಅರೆ ಯಾರು ಇವರು ಇಷ್ಟು ಡಿಫ್ರೆಂಟ್ ಆಗಿ ಆಮಂತ್ರಣ ನೀಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯಾರು ಅಲ್ಲ, ಟ್ರೆಂಡಿಂಗ್ ಟ್ರೈಲರ್ನಲ್ಲಿ ಪಳಪಳ ಅಂತ ಮಿಂಚ್ತಾ ಇರುವಂತಹ ಶೈನಿಂಗ್ ಸ್ಟಾರ್ ಶೈನ್ ಶೆಟ್ಟಿ ಜೊತೆಗೆ ಸಕಲ ಕಲಾ ವಲ್ಲಭೆ ಅಂಕಿತಾ ಅಮರ್ ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. <laughs> ಹೆಲೋ, ಹಾಯ್,
ನಮಸ್ತೆ.
ಹಾಯ್, ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಸೂಪರ್, ನೀವು?
ಫೈನ್, ಸೂಪರ್ ಆಗಿದ್ದೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ ಇಬ್ರಿಗೂ.
Thank you.
Thank you, thank you so much.
ಹೇಳಿ ನಿಮ್ಮ ಜಸ್ಟ್ ಮ್ಯಾರಿಡ್ ಕಥೆಯನ್ನ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಟ್ರೈಲರ್ ಅಂತೂ.
<laughs>
ನಿಜವಾಗ್ಲೂ ಏನನ್ಸುತ್ತೆ ಅಂದ್ರೆ, ಹಿಂಗೂ ಇರ್ತಾರ ಗಂಡ ಹೆಂಡತಿ, ಹಿಂಗೂ ಇರ್ಬೋದಲ್ವಾ, ಕಿತ್ತಾಡ್ಕೊಂಡು ಅದರಲ್ಲೇ ಮುದ್ದು ಮಾಡ್ಕೊಂಡು ಅಂತ ಅನ್ಸುತ್ತೆ. ಎಸ್, ಅಂಕಿತಾ ಇಂದನೇ ಸ್ಟಾರ್ಟ್ ಆಗಿದೆ.
ಅದೇ ಜಸ್ಟ್ ಮ್ಯಾರಿಡ್ ಕಥೆ ಪೂರ್ತಿ ಹೇಳೋಕ್ಕಾಗೋದಿಲ್ಲ, ಅದಕ್ಕೆ ನೀವು ಆಗಸ್ಟ್ 22 ಬರಬೇಕು ಥಿಯೇಟ್ರಲ್ಲಿ ನೋಡೋದಕ್ಕೆ.
ಹ್ಮ್ ಹ್ಮ್
ಬಟ್ ಸೋಫಾರ್ ಈಗ ಟ್ರೈಲರಲ್ಲಿ ಹೇಳಿರೋ ಹಾಗೆ ಇದು ಜಸ್ಟ್ ಮ್ಯಾರಿಡ್ ಬರೀ ಒಂದು ಮ್ಯಾರೇಜ್ ಪ್ಯಾಕೇಜ್ ಅಲ್ಲ, ಈ ಪ್ಯಾಕೇಜಲ್ಲಿ ಕಂಡೀಷನ್ ಪ್ಯಾಕೇಜ್ ಕೂಡ ಇದೆ.
ಹ್ಮ್ ಹ್ಮ್ ಓಕೆ.
ಈ ಮ್ಯಾರೇಜಲ್ಲಿ ಸೂರ್ಯನ ತುಂಟುತನ ಇದೆ, ಈ ಮ್ಯಾರೇಜಲ್ಲಿ ಸಹನನ್ ಸ್ಟ್ರಿಕ್ಟ್ನೆಸ್ ಇದೆ, ಆ್ಯಂಡ್ ಒಟ್ಟಾರೆ ಒಂಥರ ಜೋವಿಯಲ್ ಆಗಿ ಹೋಗುವಂಥ ಮ್ಯಾರೇಜ್.
ಹ್ಮ್ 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 ಹ್ಮ್
ಬಟ್ ಸಿಕ್ಕಾಪಟ್ಟೆ ಕಿತ್ತಾಟ ಅಂತೂ ಇದೆ, ಖಂಡಿತ ಒಪ್ಕೋತೀನಿ. ಹೀಗಿದೆ ನಮ್ಮ ಕಥೆ ಈಗ ಸದ್ಯಕ್ಕೆ.
ಸೂಪರ್. ಹಂಗೆ ರೀಸೆಂಟಾಗಿ ಮ್ಯಾರೇಜ್ ಆಗಿರುವಂತಹ, ಅಂದರೆ ಸೆಟ್ ಆಗಿರಲ್ಲ, 1 ಇಯರ್ 2 ಇಯರ್ ಬೇಕಾಗುತ್ತೆ ಹೊಸದಾಗಿ ಮದುವೆ ಆದವ್ರಿಗೆ, ಅವ್ರಿಗೆಲ್ಲ ಒಳ್ಳೆ ಸಿನಿಮಾ ಅಂದರೆ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಅನ್ಸುತ್ತೆ.
ಹ್ಮ್ ಹ್ಮ್ ಹೌದು, ಬರೀ ರೀಸೆಂಟಾಗಿ ಮದುವೆ ಆಗಿರೋರ್ಗಷ್ಟೇ ಅಲ್ಲ, ಮದುವೆ ಆಗಿಲ್ದೇ ಇರೋರು, ಇನ್ನೇನು ಮದುವೆ ಆಗಬೇಕಾ ಅಂತ ಯೋಚನೆ ಮಾಡ್ತಿರೋರು, ಮದುವೆ ಡಿಸೈಡ್ ಆಗಿ ಫಿಕ್ಸ್ ಆಗಿರೋರು, ರೀಸೆಂಟಾಗಿ ಮದುವೆ ಆಗಿರೋರು, ಜೊತೆಗೆ ಮದುವೆ ಆಗಿ 20 ವರ್ಷ ಆಗಿರೋರು, ಎಲ್ಲರೂ ಈ ಸಿನಿಮಾ ನೋಡ್ಬೋದು.
ಹ್ಮ್ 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 ಹ್ಮ್
ಯಾಕಂದರೆ ರಿಲೇಟಬಲ್ ಇದೆ ತುಂಬಾ.
ಹ್ಮ್ ಹ್ಮ್
ಎಲ್ಲ ವಯಸ್ಸಿನವ್ರಿಗೂ ರಿಲೇಟಬಲ್ ಆಗೋ ಹಾಗೆ ರಿಲೇಶನ್ಶಿಪ್ ಅನ್ನೋದನ್ನು ನಾವು ತೋರಿಸಿದೀವಿ.
ಓಕೆ, ನಮ್ಮ ತುಂಟ ಸೂರ್ಯನ ಮಾತಾಡ್ಸ್ಬಿಡೋಣ.
ನಂದು ಅದೇ.
ಓಕೆ.
ಇಲ್ಲ ಅಂದರೆ ಅದೇ, it's a beautiful family drama. So ಮದುವೆ ಆದ ಹೊಸ್ತರಲ್ಲಿ ಆ್ಯಂಡ್ ಮದುವೆ ಆಗೋದಕ್ಕಿಂತ ಮುಂಚೆ, ಸೊ the entire process ಇದೆ.
ಹ್ಮ್
ಅಂದರೆ ಇವನು ಯಾಕೆ, ಯಾವ ಸನ್ನಿವೇಶದಲ್ಲಿ ಇವನು ಆ ಮದುವೆ ಆಗ್ತಾನೆ, ಯಾವ ಕಂಡೀಷನ್ಸ್ಗಳನ್ನು ಇಟ್ಕೊಂಡು ಅವಳು ಮದುವೆ ಆಗ್ತಾಳೆ.
ಹ್ಮ್ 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 ಹ್ಮ್
ಸೊ ಇವರಿಬ್ಬರದ್ದೊಂದು ಜರ್ನಿ ಜೊತೆಗೆ ಇಡೀ ಫ್ಯಾಮಿಲಿ ಆ ಫೇಸಲ್ಲಿ ಅವರು ಯಾವ ರೀತಿ ವಿಚಾರಗಳ ಜೊತೆ ಡೀಲ್ ಮಾಡ್ತಿರ್ತಾರೆ, ಪ್ರತಿಯೊಬ್ಬರು ಆ ಮನೆಯಲ್ಲಿ ಇರುವಂಥ ಪ್ರತಿಯೊಬ್ಬ ವ್ಯಕ್ತಿನೂ ಯಾವ್ಯಾವ ಸಮಸ್ಯೆಗಳನ್ನು ಯಾವ್ಯಾವ ರೀತಿ ಡೀಲ್ ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಸೊ ಆ ಎಲ್ಲ ಸಮಸ್ಯೆಗಳಿಗೋಸ್ಕರನೂ ನಿಂತ್ಕೊಳ್ಳುವಂತಹ ಒಂದು ಕಪಲ್ ಆಗಿ ನಾವು ನಿಲ್ತೀವಿ ಇಡೀ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ Just Married is about not just about ಮದುವೆ ಆಗ್ತಾ ಇರುವಂತಹ ಎರಡು ಕಪಲ್. ಸೊ ಮದುವೆ ಅಂದರೆ, ಮದುವೆ ಅನ್ನೋ ಕಾನ್ಸೆಪ್ಟು ಹಾಗೆ ಅಂದರೆ ಇವತ್ತಿನ ದಿವಸಕ್ಕೆ ಇದು it's between two people, but for me, ನನಗೆ ವೈಯಕ್ತಿಕವಾಗಿ ಮದುವೆ ಅಂತ ಹೇಳಿದ್ರೆ it's a bonding between two different families. So ಈಗ ನಾನು ಇವ್ರನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ನನ್ನ ಫ್ಯಾಮಿಲಿ ಮತ್ತು ಇವ್ರ ಫ್ಯಾಮಿಲಿ ಕೂಡ ಅದು ಒಂಥರ ಮದುವೆ ಆದಂಗೆ ಅದು. ಸೊ.